ಮಕ್ಕಳಿದ್ರೂ ಕೂಡ ಯುವಕನನ್ನ ಮದುವೆಯಾಗಿ ವಂಚಿಸಿದಾಳೆ ಯುವತಿ. ಯುವಕನಿಂದ ಎರಡು ಪಾಯಿಂಟ್ ಐದು ಲಕ್ಷ ವಧುದಕ್ಷಿಣೆಯನ್ನ ಪಡೆದು ವಂಚಿಸಿದ್ದಾನೆ. ಕಳೆದ ವಾರ ಮದುವೆಯಾಗಿದ್ದ ರವಿಚಂದ್ರ ಹಾಗೆ ರೇಖಾ ಅಂತ ಹಾವೇರಿಯ ಹಿರೇಕೆರೂರು ದುರ್ಗಾ ದೇಗುಲದಲ್ಲಿ ಮದುವೆ ಕೂಡ ಆಗಿರ್ತಾರೆ. ಮದುವೆಯಾಗಿ ಕೆಲವೇ ದಿನಗಳಲ್ಲಿ ರೇಖಾ ಕಳ್ಳಾಟ ಬಯಲಾಗುತ್ತೆ. ರೇಖಾಳ ಮಕ್ಕಳು ಆಕೆಯ ಫೋನಿಗೆ ಫೋನ್ ಮಾಡಿದ್ದಾರೆ. ರವಿಚಂದ್ರ ಮನೆಯವರು ಆ ಫೋನ್ ಅನ್ನ ರಿಸೀವ್ ಮಾಡಿದ್ದಾರೆ. ಆಗ ಮಕ್ಕಳು ನಾವು ಅಂತ ರೇಖಾ ಮಕ್ಕಳು ಹೇಳಿದ್ದಾರೆ. ರೇಖಾಗೆ ಮಕ್ಕಳಿರೋ ಸುದ್ದಿ ಕೇಳಿ ರವಿಚಂದ್ರನಿಗೆ ಶಾಕ್ ಆಗಿದೆ. ಅಂತ ಹೇಳಿದ್ರೆ ಈಕೆಗೆ ಮದುವೆ ಆಗಿದ್ದು ಮಕ್ಕಳಿರೋದು ಇದ್ಯಾವುದು ಗೊತ್ತಿಲ್ಲದೆ ಯುವಕ ಮದುವೆ ಆಗಿರ್ತಾನೆ. ಬಟ್ ಮದುವೆ ಆದ ನಂತರದಲ್ಲಿ ರೇಖಾನ ಮಕ್ಕಳು ಕಾಲ್ ಮಾಡಿದಾಗ ಗೊತ್ತಾಗಿದೆ ಈ ರೀತಿಯಾಗಿ ಈಕೆಗೆ ಆಲ್ರೆಡಿ ಮಕ್ಕಳಿದ್ದಾರೆ ಅಂತ. ಇನ್ನು ಬಂಡವಾಳ ಬಯಲಾಗ್ತಾ ಇದ್ದ ಹಾಗೆ ರೇಖಾ ತಪ್ಪಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ರೇಖಾಳನ್ನ ಹಲಗೇರಿ ಠಾಣೆಗೆ ಒಪ್ಪಿಸಿದ್ದಾರೆ ಇದೀಗ ರವಿಚಂದ್ರ. ತುಮ್ಮಿನಕಟ್ಟಿಯ ರವಿಚಂದ್ರ ಮೋಸ ಹೋಗಿರುವಂತ ಯುವಕ. ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕಿನ ತುಮ್ಮಿನಕಟ್ಟಿ ಆಗುತ್ತೆ. ತುಮಕೂರಿನ ಪಾವಗಡ ಮೂಲದ ರೇಖಾ ಇದೀಗ ಖಾಕಿ ವಶದಲ್ಲಿದ್ದಾರೆ. ಯುವಕನಿಗೆ ಮೋಸ ಮಾಡಿರೋದು ಅಂತ ಹೇಳಿದ್ರೆ ತನ್ನ ಐಡೆಂಟಿಟಿಯನ್ನ ಮುಚ್ಚಾಕಿರೋದು, ತನಗೆ ಆಲ್ರೆಡಿ ಮದುವೆ ಆಗಿರೋದು, ಮಕ್ಕಳಿರೋದು ಇದು ಯಾವುದನ್ನು ಕೂಡ ಹೇಳದೇನೆ ಯುವಕನನ್ನ ಮದುವೆ ಆಗಿರ್ತಾರೆ. ಮದುವೆ ಆಗಿ ಕೆಲವು ವಾರಗಳಷ್ಟೇ ಕರ್ ಕಳೆದಿದೆ. ಅಷ್ಟರಲ್ಲಾಗ್ಲೇ ಈಕೆಯ ಅಸಲಿಯತ್ತು ಬಯಲಾಗುತ್ತೆ. ಮಕ್ಕಳು ಕರೆ ಮಾಡಿ ತಾನು ತಮ್ಮ ಅಮ್ಮ ರೇಖಾ ಅಂತ ಹೇಳಿದಾಗ ಈ ರವಿಚಂದ್ರ ಕುಟುಂಬಸ್ಥರಿಗೆ ಗೊತ್ತಾಗುತ್ತೆ ಈಕೆಗೆ ಆಲ್ರೆಡಿ ಮದುವೆಯಾಗಿ ಮಕ್ಕಳಿದ್ದಾರೆ ಅಂತ. ಅನಂತರದಲ್ಲಿ ಇದೆಲ್ಲ ಗೊತ್ತಾಗ್ತಾ ಇದ್ದ ಹಾಗೆ ಈ ಯುವತಿ ತಪ್ಪಿಸ್ಕೊಳ್ಳೋದಕ್ಕೂ ಕೂಡ ಪ್ರಯತ್ನ ಪಟ್ಟಿದ್ದಾರೆ. ಬಟ್ ರವಿಚಂದ್ರ ಅವರೇ ಹಿಡಿದು ಪೊಲೀಸರಿಗೆ ಒಪ್ಪಿಸಿದ್ದಾರೆ. Mangaluru ಇನಲ್ಲಿ ಮ್ಯಾಟ್ರಿಮೋನಿ ಮನ್ಮಥನ ಲೀಲೆ ನೋಡಿದ್ರೆ ಈತ ಒಂದಲ್ಲ ಎರಡಲ್ಲ ಒಂಬತ್ತು ಮದುವೆಯಾಗಿದ್ದಾನೆ. ಒಂಬತ್ತು ಯುವತಿಯರಿಗೆ ಮೋಸ ಮಾಡಿದ್ದಾನೆ, ಅವರ ಬಾಳಲ್ಲಿ ಚೆಲ್ಲಾಟ ಆಡಿದ್ದಾನೆ ಈ ಕಿಲಾಡಿ. ಮದುವೆಯಾಗಿ ಲಕ್ಷ ಲಕ್ಷ ಹಣ ಪಡೆದು ವಂಚಿಸಿದ್ದಾನೆ. ಈತನ ಹೆಸರು ಸುಶಾಂತ್ ಪೂಜಾರಿ ಅಂತ. ಸುಶಾಂತ್ ಪೂಜಾರಿ ಎಂಬಾತನಿಂದ ಭಾರಿ ವಂಚನೆ ಆಗಿರೋದು ಗೊತ್ತಾಗ್ತಾ ಇದೆ. ಒಂಬತ್ತು ಜನರಿಗೆ ಮೋಸ ಮಾಡಿದ್ದಾನೆ. ಮದುವೆ ಆಗ್ತೀನಿ ಅಂತ ಭರವಸೆ ಕೊಟ್ಟು ಲಕ್ಷ ಲಕ್ಷ ಹಣ ಪಡೆದಿದ್ದಾನೆ. ಒಬ್ರು Complaint ಫೈಲ್ ಮಾಡ್ತಾರೆ, ಅದರ ತನಿಖೆಗಿಳಿದಿರುವಂತ ಪೊಲೀಸರಿಗೇನೆ ಶಾಕ್ ಆಗುತ್ತೆ ಈತನ ಹಿಸ್ಟ್ರಿ ನೋಡಿ. ಮುಂಬೈ ಯುವತಿಯಿಂದ ಈ ಮನ್ಮಥ ಲೀಲೆ ಹೊರಬೀಳುತ್ತೆ ಈತನದ್ದು. ಯುವತಿಯಿಂದ ಆರು ಪಾಯಿಂಟ್ ಆರು ಲಕ್ಷ ಹಣವನ್ನ ಪಡೆದಿರ್ತಾನೆ ಈ ಸುಶಾಂತ್. Mangaluru ಕಾವೂರು ಠಾಣೆಯಲ್ಲಿ ಸಂತ್ರಸ್ತೆ ಹೋಗಿ ದೂರು ದಾಖಲಿಸ್ತಾರೆ. ಆಗ ಪೊಲೀಸರು ತನಿಖೆ ಪ್ರಾರಂಭ ಮಾಡ್ತಾರೆ. ಆ ವೇಳೆ ಪೊಲೀಸರಿಗೆ ಗೊತ್ತಾಗುತ್ತೆ ಈತನ ಲೀಲೆ ಈ ಹಿಂದೆ ಯಾವ ರೀತಿಯಾಗಿತ್ತು, ಜೊತೆಗೆ ಎಷ್ಟು ಜನಕ್ಕೆ ಮೋಸ ಮಾಡಿದ್ದಾನೆ ಈತ ಅಂತ.
ಪೊಲೀಸರೇ ಬೆಚ್ಚಿ ಬಿದ್ದಿದ್ದಾರೆ ಈತನ ಕೇಸ್ ಹಿಸ್ಟ್ರಿ ನೋಡಿ. ಮದುವೆಯಾಗಿ ಲಕ್ಷ ಲಕ್ಷ ಹಣ ಪಡೆದು ಈತ ಎಸ್ಕೇಪ್ ಆಗ್ತಾ ಇದ್ದ. ಈವರೆಗೆ ಒಂಬತ್ತು ಯುವತಿಯರಿಗೆ ಇದೇ ರೀತಿಯಾಗಿ ಸುಶಾಂತ್ ವಂಚಿಸಿರ್ತಾನೆ. ಮುಂಬೈನಲ್ಲಿಬ್ರು, ಬೆಂಗಳೂರಿನಲ್ಲಿಬ್ಬರಿಗೆ ವಂಚನೆ ಮಾಡಿದ್ದಾನೆ, ಉಡುಪಿಯಲ್ಲಿಬ್ಬರಿಗೆ ವಂಚನೆ ಮಾಡಿದ್ದಾನೆ, ಕಾರ್ಕಳದ ಯುವತಿಗೆ ಮೋಸ ಮಾಡಿದ್ದಾನೆ. ಸುಶಾಂತ್ ಮಾವ ಅಂತ ಹೇಳಿ ಭಾಸ್ಕರ್ ನಂಬಿಸ್ತಾ ಇದ್ದ. ಈ ರೀತಿ ಮಾವ ಅಳಿಯ ಇಬ್ರು ಸೇರ್ಕೊಂಡು ನಾಟಕ ಮಾಡಿಕೊಂಡು ಮಹಿಳೆಯರಿಗೆ ವಂಚಿಸ್ತಾ ಇದ್ರು. ಸುಶಾಂತ್ ಪೂಜಾರಿ ಮತ್ತೆ ಮುಲ್ಕಿ ನಿವಾಸಿ ಭಾಸ್ಕರ್ ಇಬ್ರು ಕೂಡ ಇದೀಗ ಪೊಲೀಸರ ಕೈಲಿ ಲಾಕ್ ಆಗಿದ್ದಾರೆ. ಅದು ಯಾವಾಗ ಒಬ್ರು ಮಹಿಳೆ Police ಠಾಣೆಯ ಮೆಟ್ಟಿಲೇರಿದಾಗ ತನಗೆ ಈ ರೀತಿಯಾಗಿ ಮೋಸ ಆಗಿದೆ ಅಂತ ಹೇಳ್ದಾಗ್ಲೇ ಈತನ ಹಿಸ್ಟ್ರಿ ಹೊರಬಿದ್ದಿರೋದು. ಮುಂಬೈ ಯುವತಿಗೆ ಈತ ಮೋಸ ಮಾಡಿರ್ತಾನೆ. ಆಕೆಯಿಂದ ಆರು ಲಕ್ಷಕ್ಕೂ ಅಧಿಕ ಹಣವನ್ನ ಪಡೆದಿರ್ತಾನೆ ಸುಶಾಂತ್. ಬಟ್ ಆಕೆ ಮೋಸ ಹೋಗಿರೋದು ಗೊತ್ತಾಗಿ Police ಠಾಣೆಯ ಮೆಟ್ಟಿಲೇರ್ತಾರೆ.